ಸರೋಜಿನಿ ಅನ್ನುವರು ನನಗೊಂದು ಪ್ರಶ್ನೆ ಕೇಳಿದ್ದಾರೆ. ಬಹಳ ವಿಚಿತ್ರವಾದಂಥ ಸನ್ನಿವೇಶ ಇದು. ಅವರ ಸ್ನೇಹಿತೆ ಒಬ್ಬಳು ಸ್ನೇಹಲತಾ ಅಂತ ಇಟ್ಕೊಳ್ಳಿ. ನಾನು ಹೇಳೋ ಹೆಸರುಗಳೆಲ್ಲ ಅದು ನಿಜವಾದಂಥ ಹೆಸರುಗಳೆಲ್ಲ, ಕಾಲ್ಪನಿಕವಾದಂಥದ್ದು. ಯಾಕೆಂದರೆ ಒಬ್ಬ ಲಾಯರ್ ಆದವರು ತನ್ನ ಹತ್ರ ಬರ್ತಕ್ಕಂತಹ ಕ್ಲಯಂಟ್ಗಳು ಏನಿದ್ದಾರೆ ಅವರುಗಳ ರಹಸ್ಯಗಳನ್ನು ಕಾಪಾಡಬೇಕು ಅಂತಕ್ಕಂಥ ಒಂದು ಕರ್ತವ್ಯವನ್ನ ಇಟ್ಕೊಂಡಿರ್ತಾರೆ. ಆ ಕರ್ತವ್ಯ ಅವರಿಗಿದೆ. ಅದು ಕಾನೂನು ಮಾತ್ರ ಅಲ್ಲ, ಧರ್ಮವೂ ಕೂಡ ಹೌದು. ಹಾಗಾಗಿ ನಾನು ಆ ಹೆಸರುಗಳನ್ನು ಏನು ಹೇಳ್ತಾ ಇರ್ತೀನಿ ಅವೆಲ್ಲ ಕಾಲ್ಪನಿಕವಾದ್ದು, ಆದರೆ ಅಲ್ಲಿ ಬರೋ ಸನ್ನಿವೇಶ ಏನಿದೆ ಅದು ಮಾತ್ರ ಸತ್ಯವಾದ್ದು. ಒಬ್ಬಳು ಸರೋಜಿನಿ ಅನ್ನೋವಳು ನನಗೊಂದು ಪ್ರಶ್ನೆ ಕೇಳಿದಾಳೆ ಅಂತ ಹೇಳ್ತಾ ಇದ್ದೀನಿ, ಅದು ಕೂಡ ಕಾಲ್ಪನಿಕವಾದ್ದು. ಏನಾಗಿದೆ, ಅವಳು ಸ್ನೇಹಿತೆ ಒಬ್ಬಳು, ಎಂಥದೋ ಹೆಸರು ಇಟ್ಕೊಳ್ಳಿ, ತೊಂದರೆ ಇಲ್ಲ. ಅವಳು ಮೂರು ಮದುವೆ ಮಾಡ್ಕೊಂಡಿದ್ದಾಳೆ. ಮೊದಲನೇ ಗಂಡನ ಹೆಸರು ವಾಮನಮೂರ್ತಿ ಅಂತ. ಅವಳಿಗೆ ಚಿರಂಜೀವಿ ಅನ್ನೋ ಒಬ್ಬ ಗಂಡು ಮಗ ಹುಟ್ಟಿದ್ದಾನೆ ಆ ವಾಮನಮೂರ್ತಿಯಿಂದ. ಒಂದಷ್ಟು ಕಾಲ ಆದ್ಮೇಲೆ ಡೈವೋರ್ಸ್ ತಗೊಂಡ್ಲು ಅವಳು. ಪರಶುರಾಮ ಅನ್ನೋನನ್ನ ಎರಡನೇ ಗಂಡ, ಅವನನ್ನ ಮದುವೆ ಮಾಡ್ಕೊಂಡ್ಲು. ಆ ಪರಶುರಾಮನಿಂದ ಅವಳಿಗೆ ಚೈತ್ರ ಅಂತ ಒಂದು ಹೆಣ್ಣು ಮಗು ಹುಟ್ಟು. ಆಮೇಲೆ ಒಂದು ಮೂರು ನಾಲ್ಕು ವರ್ಷನೋ ಏನೋ ಸಂಸಾರ ಮಾಡಿದ್ಮೇಲೆ ಯಾಕೋ ಅವರಿಬ್ಬರು ಮಧ್ಯನೂ ಭಿನ್ನಾಭಿಪ್ರಾಯ ಬಂದು ರಘುರಾಮ್ ಅನ್ನೋನನ್ನ ಮದುವೆ ಮಾಡ್ಕೊಂಡ್ಲು ಅವಳು. ಆ ರಘುರಾಮನಿಂದ ಪ್ರಸನ್ನ ಅಂತ ಒಂದು ಮಗು, ಗಂಡು ಮಗು ಅದು, ಪ್ರಫುಲ್ಲ ಅಂತ ಒಂದು ಹೆಣ್ಣು ಮಗು ಹುಟ್ಟು. ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷ ಅವಳ ಜೊತೆ ಏನು ಇವ್ರ ಜೊತೆನಲ್ಲಿ ಅವಳು ಯಾರು ಆ ಮೂರನೇ ಗಂಡ ರಘುರಾಮ್ ಏನಿದ್ದಾನೆ ಅವನ ಜೊತೆನಲ್ಲಿ ಸಂಸಾರ ಮಾಡಿ ಅವಳು ತೀರ್ಕೊಂಡ್ಳು. ಅವಳು ತೀರ್ಕೊಳ್ಳೋ ಹೊತ್ತಿನಲ್ಲಿ ಅವಳಿಗೆ ಬಂದಂತಹದ್ದು ಸ್ತ್ರೀಧನ ಅಂತ ಏನಿದೆ, ಆ ಸ್ತ್ರೀಧನ ಅನ್ನೋದ್ರ ಬಗ್ಗೆ ಇನ್ನೊಂದಿನ ನೋಡೋಣ. ಅವಳದ್ದೇ ಆದಂಥ ಪ್ರಾಪರ್ಟಿ ಇದೆ.
ಆ ಪ್ರಾಪರ್ಟಿನ ನಾನು ನಿಮಗೆ ಉದಾಹರಣೆಗೆ ಒಂದು ಹದಿನೈದು ಎಕರೆ ಜಮೀನು ಅಂತ ಮಾಡಿಬಿಡ್ತೀನಿ, ಜೊತೆಗೆ ಒಂದು ಇಪ್ಪತ್ತೈದು ಲಕ್ಷ ದುಡ್ಡು ಅಂತಲೂ ಹೇಳ್ಬಿಡೋಣ. ಈಗ ಇದನ್ನು ಹೇಗೆ ಪಾಲ್ ಮಾಡಬೇಕು, ಯಾರ್ಯಾರಿಗೆ ಪಾಲ್ ಬರುತ್ತೆ ಅನ್ನೋದು ಪ್ರಶ್ನೆ. ಆ ಹೆಣ್ಮಗಳು ನನಗೆ ಕೇಳಿರೋದು, ಸರೋಜಿನಿ ಕೇಳಿರೋದು. ಆಯ್ತಾ? ಈಗ ಈ ಪ್ರಶ್ನೆಯನ್ನ ನೋಡ್ತಾ ಹೋಗೋಣ. ಈಗ ಯಾರು ಮರಣ ಹೊಂದಿದಾಳಲ್ಲ ಅವಳಿಗೊಂದು ಹೆಸರು ಕೊಟ್ಬಿಡೋಣ, ಲಾವಣ್ಯ ಅಂತಲ ಕೊಡೋಣವಾ, ಲಾವಣ್ಯ ಅಂತ ಅವಳ ಹೆಸರು. ಆ ಲಾವಣ್ಯನಿಗೆ ಮೊದಲನೇ ಗಂಡ ಯಾರು? ವಾಮನಮೂರ್ತಿ. ಅವನ ಹತ್ರ ಡೈವೋರ್ಸ್ ಆಗಿದೆ. ಈಗ ಅವರಿಬ್ಬರದ್ದು ಹಕ್ಕುಗಳು ಏನು ಅನ್ನೋದನ್ನ ನೋಡಿದರೆ, ಡೈವೋರ್ಸ್ ತಗೊಂಡಿರೋದ್ರಿಂದ, ಡೈವೋರ್ಸ್ ತಗೊಂಡ ಕೂಡಲೇ ಗಂಡ ಹೆಂಡತಿ ಮಧ್ಯೆ ಇರುವಂಥ ಆ ರಿಲೇಶನ್ಶಿಪ್ ಏನಿದೆ ಅದು ವಿಸರ್ಜನೆಯಾಯಿತು ಅಂತ ಆಯ್ತು, ಅದು ಡಿಸಾಲ್ವ್ ಆಯಿತು ಅಂತ ನಾವು ಹೇಳ್ತೇವೆ. ಹಾಗಾಗಿ ಅವಳು ಮದುವೆಯಾಗೋ ತನಕ ಅವಳನ್ನು ನೋಡ್ಕೊಳ್ಬೇಕಾದ ಜವಾಬ್ದಾರಿ ಆ ಗಂಡನಿಗೆ ಡೈವೋರ್ಸ್ ಕೊಟ್ಟ ಮೇಲೂ ಇದೆ ಅನ್ನೋದನ್ನ ಇಲ್ಲಿ ಬೇಡ, ಅದನ್ನು ಬಿಟ್ಬಿಡೋಣ. ಆಸ್ತಿ ಹಕ್ಕಿಗೆ ಸಂಬಂಧಪಟ್ಟ ಹಾಗೆ ಈಗ ಮೊದಲನೇ ಗಂಡ ಯಾರು? ವಾಮನಮೂರ್ತಿ. ಅವನಿಗೆ ಯಾವ ಹಕ್ಕು ಇರಲ್ಲ. ಯಾವಾಗ ವಿವಾಹ ವಿಚ್ಛೇದನವಾಯಿತು ಕಾನೂನುಬದ್ಧವಾಗಿ, ಆಗ ಅವನಿಗೆ ಯಾವ ಹಕ್ಕುಗಳು ಕೂಡ ಅವಳ ಆಸ್ತಿಲಿ ಬರೋಲ್ಲ. ಆದರೆ ವಾಮನ ಮೂರ್ತಿಯಿಂದ ಅವಳ ಹೊಟ್ಟೆಯಲ್ಲಿ ಹುಟ್ಟಿದಂಥ ಮಗು ಇದೆಯಲ್ಲ, ಚಿರಂಜೀವಿ ಅಂತ, ಅವನಿಗೆ ಹಕ್ಕಿದೆ. ಆಮೇಲೆ ಅವಳು ಎರಡನೇ ಮದುವೆ ಮಾಡ್ಕೊಂಡ್ಲಲ್ಲ ಪರಶುರಾಮ ಅನ್ನೋವನ್ ಜೊತೆಗೆ, ಆ ಪರಶುರಾಮನಿಗೂ ಅವಳ ಆಸ್ತಿನಲ್ಲಿ ಯಾವ ಹಕ್ಕು ಇಲ್ಲ. ಅವರಿಗೆ ಹುಟ್ಟಿದಂಥ ಹೆಣ್ಣು ಮಗು ಒಂದಿದೆ, ಚೈತ್ರ ಅಂತ. ಅದನ್ನ ಹೆಣ್ಣು ಮಗು ಅಂತಲೇ ನಾನು ಬೇಕಂತಲೇ ಹೇಳ್ತಾ ಇದ್ದೀನಿ, ಆಯ್ತಾ? ಆ ಚೈತ್ರ ಅನ್ನೋವಳಿದ್ದಾಳೆ, ಅವಳಿಗೆ ಹಕ್ಕಿದೆ. ಇವಳು ಸಾಯೋ ಹೊತ್ತಿನಲ್ಲಿ ಇವಳ ಗಂಡ ಯಾರು? ರಘುರಾಮ್ ಅಂತ, ಅವನ್ ಬದುಕಿದ್ದಾನೆ, ಅವನಿಗೆ ಹಕ್ಕಿದೆ. ಆಮೇಲೆ ಆ ರಘುರಾಮನಿಂದ ಹುಟ್ಟಿದಂತ ಎರಡು ಮಕ್ಕಳಿದಾವಲ್ಲ, ಪ್ರಸನ್ನ ಮತ್ತು ಪ್ರಫುಲ್ಲ ಅಂತ, ಅವರಿಬ್ಬರಿಗೂ ಹಕ್ಕಿದೆ. ಹಾಗಾಗಿ ಈಗ ಇವಳು ತೀರ್ಕೊಂಡ್ಲಲ್ಲ ಲಾವಣ್ಯ, ಯಾರ್ಯಾರಿಗೆ ಹಕ್ಕು ಬರುತ್ತೆ ಅಂತಂದ್ರೆ ಅವಳಿಗೆ ಹುಟ್ಟಿದಂತ ಮಕ್ಕಳಿದಾವಲ್ಲ, ಅವಳು ಹೆತ್ತಂತ ಮಕ್ಕಳು, ಆ ಎಲ್ಲ ಮಕ್ಕಳಿಗೂ ಕೂಡ ಹಕ್ಕಿದೆ. ಅವಳು ಸಾಯುವಾಗ ಯಾವ ಗಂಡ ಅವನ ಜೊತೆಯಲ್ಲಿ ಅವಳ ವಿವಾಹ ಇನ್ನು ಜೀವಂತವಾಗಿದೆಯಲ್ಲ, ಆ ಗಂಡನಿಗೆ ಹಕ್ಕಿದೆ.
ಈ ರೀತಿ ಅಲ್ಲಿಗೆ ಈ ಲಾವಣ್ಯ ಸಾಯುವಾಗ ಅವಳ ಗಂಡ ಯಾರು? ರಘುರಾಮ, ಅವನಿಗೆ ಒಂದು ಪಾಲು. ಆಮೇಲೆ ವಾಮನ ಮೂರ್ತಿಯಿಂದ ಹುಟ್ಟಿದಂಥ ಮಗ ಯಾರು? ಚಿರಂಜೀವಿ, ಅವನಿಗೆ ಒಂದು ಪಾಲು. ಆಮೇಲೆ ಪರಶುರಾಮನಿಂದ ಹುಟ್ಟಿದಂಥ ಹೆಣ್ಣು ಮಗು ಚೈತ್ರ, ಅವಳಿಗೂ ಒಂದು ಪಾಲು. ಆಮೇಲೆ ರಘುರಾಮ್ ಏನಿದ್ದಾನೆ ಅವನಿಂದ ಹುಟ್ಟಿದಂಥ ಎರಡು ಮಕ್ಕಳು ಯಾರು? ಪ್ರಸನ್ನ ಮತ್ತು ಪ್ರಫುಲ್ಲ, ಅವರಿಗೂ ಒಂದೊಂದು ಪಾಲು. ಈ ರೀತಿನಲ್ಲಿ ಈಗ ಅವಳ ಆಸ್ತಿ ವಿಭಜನೆಯಾಗಬೇಕು. ಇವರು ಎಲ್ರಿಗೂ ಈಕ್ವಲ್ ಶೇರ್ ಬರ್ತದೆ. ಒಂದು ವೇಳೆ ಈ ಚಿರಂಜೀವಿ ಅಂತಕ್ಕಂಥ ಮಗ ಸತ್ತು ಹೋಗಿದ್ದ ಅಂತ ಇಟ್ಕೊಳ್ಳಿ, ಆಗ ಅವನ ಮಕ್ಕಳು ಇದ್ದಾರೆ ಅಂತ ಇಟ್ಕೊಳ್ಳಿ, ಅವರಿಗೆ ಹಕ್ಕಿದೆ. ಚಿರಂಜೀವಿಗೆ ಏನ್ ಬರ್ತಿತ್ತು ಅದು ಚಿರಂಜೀವಿಯ ಮಕ್ಕಳಿಗೆ ಆ ಹಕ್ಕು ಬರ್ತದೆ. ಹೀಗೆ ಈ ರೀತಿಯಲ್ಲಿ ಪಾಲಾಗ್ತಾ ಹೋಗ್ತದೆ. ಒಂದು ವೇಳೆ ಇಲ್ಲೆಜಿಟಿಮೇಟ್ ಚಿಲ್ಡ್ರನ್ ಇದ್ರು ಅಂತ ಇಟ್ಕೊಳ್ಳಿ, ಆ ಮಕ್ಕಳಿಗೂ ಪಾಲ್ ಬರ್ತದೆ. ಯಾರು ಇಲ್ಲೆಜಿಟಿಮೇಟ್ ಚಿಲ್ಡ್ರನ್ ಅಂದ್ರೆ ಇವಳ ಇಲ್ಲೆಜಿಟಿಮೇಟ್ ಚಿಲ್ಡ್ರನ್ ಆಗಿರ್ಬೇಕು ಆ ರೀತಿಯಲ್ಲಿ. ಹೀಗೆ ಹಕ್ಕುಗಳು, ಒಂದು ಹೆಣ್ಣು ಮಗಳು ತನ್ನ ಆಸ್ತಿಯನ್ನ ಬಿಟ್ಟು ಹೋಗ್ತಾಳಲ್ಲ, ಆವಾಗ ಜೊತೆಗೆ ಇನ್ನೊಂದು ಕಂಡೀಷನ್ ಇದೆ, ಅವಳು ಯಾವುದೇ ವಿಲ್ಲನ್ನು ಕೂಡ ಬರೆದಿಟ್ಟು ಹೋಗಿರ್ಕೂಡುದು. ವಿಲ್ ಬರೆದ್ರೆ ಈ ಪ್ರಶ್ನೆಯೇ ಇಲ್ಲ, ಡೈಯಿಂಗ್ ಇಂಟೆಸ್ಟೇಟ್ ಅಂತ ಅದನ್ನು ಸ್ಪಷ್ಟವಾಗಿ ಹೇಳ್ತದೆ ಕಾನೂನು. ಆಯ್ತಾ? ಹಾಗಾಗಿ ನೀವು ಹಿಂದೂ ಉತ್ತರಾಧಿಕಾರ ಕಾಯಿದೆ ಏನಿದೆ ಸಾವಿರದ ಒಂಬೈನೂರ ಐವತ್ತಾರು, ಅದರಲ್ಲಿ ನೀವು ಸೆಕ್ಷನ್ ಹದಿನಾಲ್ಕು, ಸೆಕ್ಷನ್ ಹದಿನೈದು, ಸೆಕ್ಷನ್ ಹದಿನಾರು ಈ ಮೂರು ಸೆಕ್ಷನ್ಗಳನ್ನ ಹೆಣ್ಣು ಮಕ್ಕಳ ಆಸ್ತಿ ವಿಚಾರದಲ್ಲಿ ಪಾಲ್ ಮಾಡುವಾಗ ನೀವು ನೋಡಬೇಕಾಗ್ತದೆ. ಸೆಕ್ಷನ್ ಹದಿನಾಲ್ಕು ಏನಿದೆ ಅದು ಅವಳ ಪ್ರಾಪರ್ಟಿ ಬಗ್ಗೆ, ಅವಳ ಅವಳದ್ದೇ ಪ್ರಾಪರ್ಟಿ ಯಾವುದು ಅಂತ. ಅದನ್ನ ಸಾಧಾರಣವಾಗಿ ಸ್ತ್ರೀಧನ ಅಂತ ಒಟ್ಟಾಗಿ ಕರೆಯೋದು ವಾಡಿಕೆ. ಅದು ವುಮೆನ್ಸ್ ಸೆಪರೇಟ್ ಪ್ರಾಪರ್ಟಿ ಅನ್ನೋ ವಿಚಾರದಲ್ಲಿ ಸ್ತ್ರೀಧನ, ಅಲ್ಲಿ ಸ್ತ್ರೀ ಅನ್ನೋ ಪದ ವುಮೆನ್ನು, ಧನ ಅನ್ನೋದು ಹಣ ಮಾತ್ರ ಅಲ್ಲ, ಸಂಪತ್ತು. ಅವಳದ್ದು ಯಾವುದೇ ಚರ ಸ್ಥಿರ ಆಸ್ತಿಗಳು ಎಲ್ಲವೂ ಕೂಡ ಆ ಧನ ಅನ್ನೋ ಪದದಲ್ಲಿ ಬಂದ್ಬಿಡ್ತದೆ, ಸ್ತ್ರೀಧನ ಅದು. ಆಯ್ತಾ? ಅದ್ರ ಬಗ್ಗೆ ಇನ್ನೊಂದ್ಸಲ ಮಾತಾಡೋಣ ಅಂತ ಹೇಳಿದ್ದೀನಿ. ಯಾಕೆಂದ್ರೆ ಈ ಆಕ್ಟ್ ಬರೋದಕ್ಕಿಂತ ಮುಂಚೆ ಬೇರೆ ಕಥೆನೇ ಇತ್ತು ಆ ಸ್ತ್ರೀಧನದ ಬಗ್ಗೆ.
ಆಯ್ತಾ? ಅದರಲ್ಲಿ ಅವಳ ಲಿಮಿಟೆಡ್ ಎಸ್ಟೇಟೋ ಅಥವಾ ಅದು ಅವಳ ಅಬ್ಸಲ್ಯೂಟ್ ಎಸ್ಟೇಟೋ ಏನ್ ಕಥೆ ಇತ್ಯಾದಿಗಳ ಪ್ರಶ್ನೆ ಬರುತ್ತೆ. ಅದನ್ನು ಆಮೇಲೆ ನೋಡೋಣ, ಈಗ ಬೇಡ. ಈಗ ಬರೀ ಇಷ್ಟೇ, ಯಾವ ರೀತಿ ಅವಳ ಆಸ್ತಿಗಳು ಚರ ಸ್ಥಿರ ಆಸ್ತಿಗಳು ಅನ್ನೋದು ಅರ್ಥ, ಅದು ಹೇಗೆ ವಿಲೇವಾರಿ ಆಗ್ಬೇಕು ಅನ್ನೋದು ನೆನಪಿಟ್ಕೊಳ್ಳಿ. ಅವಳು ಯಾವುದೇ ವಿಲ್ ಬರೆದು ತೀರ್ಕೊಂಡಿಲ್ಲ. ವಿಲ್ ಬರೆದು ಬಿಟ್ರೆ ಈ ಪ್ರಶ್ನೆಗಳು ಯಾವುದು ಬರೋಲ್ಲ. ನೀವು ಸೆಕ್ಷನ್ ಫಿಫ್ಟೀನು ಸೆಕ್ಷನ್ ಸಿಕ್ಸ್ಟೀನು ನೋಡೋ ಅಗತ್ಯವೇ ಇಲ್ಲ. ಆವಾಗ ಅವಳ ವಿಲ್ ಏನಿದೆ ಆ ಪ್ರಕಾರದಲ್ಲಿ ಪಾಲಾಗ್ತದೆ. ಯಾರೋ ಒಬ್ರಿಗೆ ಬರಿಬಹುದು, ಅವಳು ಅವಳು ಇಷ್ಟ ಅದು ಅದು ಅವಳ ಸ್ವಯಾರ್ಜಿತ ಆಸ್ತಿ ಇದ್ದ ಹಾಗೇನೆ. ಹೇಗೆ ಒಬ್ಬ ಗಂಡು ಮಗನ ಅಂದ್ರೆ ಗಂಡುಸಿನ, ಹಿಂದೂ ಗಂಡುಸಿನ ಸ್ವಯಾರ್ಜಿತ ಆಸ್ತಿ ವಿಲೇವಾರಿ ಮಾಡ್ತೇವಲ್ಲ ಸೆಕ್ಷನ್ ಏಯ್ಟ್ ಅಲ್ಲಿ, ಹಾಗೆ ಅಲ್ಲಿ ಆವಾಗ ವಿಲ್ ಬರೆದು ಸತ್ರೆ ಆವಾಗ ಸೆಕ್ಷನ್ ಏಯ್ಟ್ ಅಪ್ಲೈ ಆಗುದಿಲ್ಲ ಅಂತ ಕಾನೂನು ಹೇಳ್ಬಿಟ್ಟಿದೆ. ಆ ಥರ ಇಲ್ಲಿಯೂ ಅಷ್ಟೇನೆ. ಡೈಯಿಂಗ್ ಇಂಟೆಸ್ಟೇಟ್ ಅನ್ನೋ ಪದ ಇಂಪಾರ್ಟೆಂಟ್. ಅಂದ್ರೆ ವಿಲ್ ಗಿಲ್ ಯಾವುದು ಇಲ್ದೇನೆ ಅವಳು ತೀರ್ಕೊಂಡಿದ್ದಾಳೆ. ಆವಾಗ ಯಾರು ಯಾರು ಹಕ್ಕುದಾರರಾಗ್ತಾರೆ ಅಂತ ನೆನಪಿಟ್ಕೊಳ್ಳಿ. ಒಂದು ಹೆಣ್ಣು ಮಗಳು ಈ ರೀತಿ ತೀರ್ಕೊಂಡಾಗ ಗಂಡು ಮಕ್ಕಳು ಹೆಣ್ಣು ಮಕ್ಕಳು ಅನ್ನೋ ಭೇದ ಇಲ್ಲ, ಅದು ಅವಾಗಿಂದಲೂ ಇಲ್ಲ. ಆಯ್ತಾ? ಅದು ಅವಳಿಗೆ ಪಿತ್ರಾರ್ಜಿತವಾಗಿ ಬಂದಂತ ಆಸ್ತಿಯೇ ಇರಲಿ ಬೇಕಾದ್ರೆ, ಅದು ಅವಳ ಸ್ವಯಾರ್ಜಿತ ಆಸ್ತಿಯೇ ಆಗತ್ತೆ. ಹಾಗಾಗಿ ಅವಳು ಬದುಕಿರೋ ಹೊತ್ತಿನಲ್ಲಿ ಅದನ್ನ ಯಾರಿಗ್ ಬೇಕಾದರೂ ಪರಭಾರೆ ಮಾಡ್ಬಿಡ್ಬೋದು, ಅದನ್ನ ಯಾರೂ ಕ್ವಶನ್ ಮಾಡಕ್ ಬರಲ್ಲ. ಆಯ್ತಾ? ಒಬ್ಬಳು ಹೆಂಗಸು, ಅವಳು ಹೆಣ್ಮಗಳು, ಅವಳು ತನ್ ತಂದೆಯಿಂದ ಬಂದಿದೆ ಆಸ್ತಿ, ಉಳಿದ ಅಣ್ಣ ತಮ್ಮಂದ್ರ ಜೊತೆಯಲ್ಲಿ ಅವಳು ಪಾಲ್ ತಗೊಂಡಿದ್ದಾಳೆ ಏನ್ ಮಾಡಿ. ಈಗ ಹೊಸ ಕಾನೂನು ಬಂತಲ್ಲ ಟೂ ತೌಸಂಡ್ ಫೈವ್ ಅಲ್ಲಿ, ಅದು ಬಂದ ಮೇಲೂ ಅವಳಿಗೆ ಸಪೋಸು ಒಂದು ಪಿತ್ರಾರ್ಜಿತವಾದಂಥ ಆಸ್ತಿ ಬಂದಿದೆ, ಅವಳಿಗೆ ಒಂದು ಪಾಲ್ ಬಂದಿದೆ ಅಂತ ಇಟ್ಕೊಳ್ಳಿ, ಒಂದು ಹತ್ತು ಎಕರೆ ಜಮೀನು ಬಂದಿದೆ, ಅವಳು ಅದನ್ನ ಯಾರಿಗೆ ಬೇಕಾದರೂ ಮಾರ್ಬೋದು, ದಾನ ಕೊಡ್ಬೋದು, ಏನ್ ಬೇಕಾದರೂ ಮಾಡ್ಬೋದು, ಅದು ಅವಳಿಗೆ ಇಷ್ಟ. ಆಯ್ತಾ? ಅದನ್ನು ಯಾರೂ ತಡೆಯಕ್ ಬರೋಲ್ಲ. ಬಲಾತ್ಕಾರದಲ್ಲಿ ಗಂಡ ಹೆದರಿಸೋದು, ಮಕ್ಕಳು ಹೆದರಿಸೋದು, ಹೆಣ್ಣು ಮಕ್ಕಳು ಹೆದರ್ಕೊಳ್ಳೋದು, ಮತ್ ಬರೆಯೋದು, ಅದು ನಾನು ಹೇಳ್ತಾ ಇಲ್ಲ, ಅದಕ್ಕೆ ಇದಕ್ಕೆ ಸಂಬಂಧ ಇಲ್ಲ. ಅವಳಿಗೆ ಇಷ್ಟ ಅದು, ಅವಳು ಸ್ವತಂತ್ರೆ, ಅದನ್ನ ಏನ್ ಬೇಕಾದ್ರೂ ಮಾಡ್ಬೋದು. ವಿಲ್ ಬರೆಯದೆ ತೀರ್ಕೊಂಡಿದ್ದಾಳೆ, ಆವಾಗ ಏನಾಗ್ತದೆ ಅನ್ನೋದಕ್ಕೆ ನೀವು ಸೆಕ್ಷನ್ ಫಿಫ್ಟೀನ್, ಹದಿನೈದನೇ ಸೆಕ್ಷನ್ ಅನ್ನ ನೋಡಬೇಕು, Hindu Succession Act of nineteen fifty six ನಲ್ಲಿ. ಅಲ್ಲಿ ಸ್ಪಷ್ಟವಾಗಿ ಹೇಳ್ತಾನೆ. ಇಲ್ಲಿ ಅಲ್ಲಿ ನೀವು ನೋಡೋದು ಬೇರೆ ಬೇರೆ ವಿಚಾರಗಳನ್ನು ಕೂಡ ಗಮನಿಸ್ತೀರಿ. ಈಗ ನಾನು ಅದು ಯಾವುದಕ್ಕೂ ಹೋಗೋದಿಲ್ಲ, ಯಾಕೆಂದ್ರೆ ಅದು ಅಪ್ಪನಿಂದ ಬಂದ ಆಸ್ತಿ ಆದರೆ ಹೇಗೆ ವಿಲೇವಾರಿ ಆಗ್ಬೇಕು, ಅಮ್ಮನಿಂದ ಬಂದ ಆಸ್ತಿ ಆದರೆ ಹೇಗೆ ವಿಲೇವಾರಿ ಆಗ್ಬೇಕು, ಅಥವಾ ಅದು ಮಾವನಿಂದ ಬಂದ ಆಸ್ತಿ ಆದರೆ ಹೇಗೆ ವಿಲೇವಾರಿ ಆಗ್ಬೇಕು, ಗಂಡನಿಂದ ಬಂದ ಆಸ್ತಿ ಆದರೆ ಹೇಗೆ ವಿಲೇವಾರಿ ಆಗ್ಬೇಕು ಇತ್ಯಾದಿಗಳು. ಅದರಲ್ಲಿ ಇಂಥವರುಗಳು ಇಲ್ಲದೆ ಇದ್ರೆ ಆವಾಗ ಯಾವ ತರ ಅದು ಹೋಗ್ಬೇಕು. ಉದಾಹರಣೆಗೆ ಅವಳ ಗಂಡ ಆಗಲಿ ಮಕ್ಕಳಾಗಲಿ ಯಾರೂ ಇಲ್ಲ, ಆವಾಗ ಯಾವ ತರ ಅದು ವಿಲೇವಾರಿ ಆಗ್ಬೇಕು ಅನ್ನೋ ಹೊತ್ತಿಗೆ ಇವನ್ನೆಲ್ಲ ನೋಡುವಂತಹದ್ದನ್ನು ಅದು ಹೇಳ್ತದೆ. ಅದು ಬೇಡ ಈಗ ನನಗೆ. ಈಗ ನನ್ನ ಹತ್ರ ಇರುವಂತಹ ಪ್ರಶ್ನೆ ಇಷ್ಟೇ. ಆ ಸರೋಜಿನಿ ಅನ್ನೋರು ಕೇಳಿರೋದು ಅವರ ಸ್ನೇಹಿತೆ ಪರವಾಗಿ. ನಾನು ಮೊದಲೇ ಯಾವುದೋ ಹೆಸರು ಹೇಳಿದೆ, ಅದು ಸುಳ್ಳು. ಲಾವಣ್ಯ ಅನ್ನೋ ಹೆಸರು ಸುಳ್ಳೆ, ಆಯ್ತಾ? ಕಾಲ್ಪನಿಕ ಹೆಸರುಗಳು. ಆ ಈಗ ಲಾವಣ್ಯ ಅನ್ನೋದನ್ನ ನಾನು ಹೇಳ್ತಾ ಇದ್ದೀನಿ. ಅವಳು ಅವಳ ಅವಳ ಆಸ್ತಿ, ಅವಳೇ ದುಡಿದಂಥ ಆಸ್ತಿ ಅಂತ ಇಟ್ಕೊಂಡ್ಬಿಡಿ. ಈ ಆಸ್ತಿಗಳನ್ನ ಹೇಗೆ ಈಗ ಅವಳು ವಿಲೇವಾರಿ ಮಾಡಬೇಕು ಅನ್ನೋ ಪ್ರಶ್ನೆಗೆ ಇಷ್ಟು ಉತ್ತರ, ಆಯ್ತಾ? ಹಾಗಾಗಿ ಅವಳು ಸಾಯುವಾಗ ಅವಳ ಗಂಡ ಕಾನೂನುಬದ್ಧವಾಗಿ ಇನ್ನು ಜೀವಂತವಾಗಿರುವಂಥ ವಿವಾಹ ಅಂತ ಭಾವಿಸಿ, ಅದು ಯಾರ ಜೊತೆಗಿದೆ? ಈ ರಘುರಾಮ ಅನ್ನೋರ ಜೊತೆಯಲ್ಲಿದೆ. ಆದ್ರಿಂದ ಅವಳ ಗಂಡನಿಗೆ ಒಂದು ಪಾಲು ಮತ್ತು ಅವಳ ಎಲ್ಲ ಮಕ್ಕಳಿಗೂ ಒಂದೊಂದು ಪಾಲು. ಅವಳ ಎಲ್ಲ ಮಕ್ಕಳು ಅಂದ್ರೆ ಯಾರು? ಮೊದಲನೇ ಗಂಡನಿಂದ ವಾಮನ ಮೂರ್ತಿಯಿಂದ ಹುಟ್ಟಿದಂಥ ಚಿರಂಜೀವಿ. ಚಿರಂಜೀವಿ ಸತ್ತು ಹೋಗಿದ್ರೆ ಚಿರಂಜೀವಿಯ ಮಕ್ಕಳು ಅವ್ರಿಗೆ ಹಕ್ಕಿದೆ. ಆಮೇಲೆ ಪರಶುರಾಮ ಅವನಿಂದ ಹುಟ್ಟಿದಂಥ ಒಂದು ಹೆಣ್ಣು ಮಗು ಚೈತ್ರ ಅಂದೆ, ಅವಳಿಗೆ ಹಕ್ಕಿದೆ, ಅವಳು ಮಗಳೇ ಇವಳಿಗೆ. ಆನಂತರ ರಘುರಾಮ್ನಿಂದ ಹುಟ್ಟಿದಂಥ ಪ್ರಸನ್ನ ಮತ್ತು ಪ್ರಫುಲ್ಲ ಅವರಿಗೂ ಹಕ್ಕಿದೆ. ಎಲ್ರಿಗೂ ಈಕ್ವಲ್ ಶೇರ್ ಅಷ್ಟೇ. ಯಾರು? ರಘುರಾಮನಿಗೂ ಈಕ್ವಲ್ ಶೇರ್ ಇವತ್ತಿನ ಗಂಡನಿಗೆ. ಹಿಂದಿನ ಗಂಡಂದ್ರುಗಳಿಗೆ ಯಾವ ಹಕ್ಕು ಇಲ್ಲ. ಇಷ್ಟೇ. ಇದನ್ನ ಸರೋಜಿನಿಯವರಿಗೆ ಹೇಳಿದ್ದೀನಿ, ಆಯ್ತಾ? ಏನಾದರೂ ಸಮಸ್ಯೆಗಳಿದ್ರೆ ನೀವು ಅದನ್ನ ಇದ್ರ ಬಗ್ಗೆ ವಿವರಣೆಗಳು ಬೇಕಾದರೆ ಕೇಳ್ಬೋದು. ಅದನ್ನ ದಯಮಾಡಿ ನಿಮ್ಮ ಇದರಲ್ಲಿ ಏನು ಇದರಲ್ಲಿ ಹಾಕಿ, ನಾನು ಅದಕ್ಕೆ ಉತ್ತರನ ಸಾಧ್ಯವಾದರೆ ಕೊಡ್ತಾ ಹೋಗ್ತೀನಿ. Thank you all.